ರಾಮನ ವಿಗ್ರಹ ಕೆತ್ತಿರುವ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಗೆ ಸನ್ಮಾನ ಸಮಾರಂಭವನ್ನ ಶಿವಮೊಗ್ಗದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಜಿಲ್ಲಾ ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಈ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ. ಅಂಬೇಡ್ಕರ್ ಭವನದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮಾಜದ ಮುಖಂಡರು ತಿಳಿಸಿದ್ದಾರೆ.
ಸ್ವಾಗತ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಪಾಲ್ಗೊಳ್ಳಬೇಕೆಂದು ಈ ವೇಳೆ ಕೇಳಿಕೊಂಡರು. ಏಪ್ರಿಲ್ 7ರಂದು ಕಾರ್ಯಕ್ರಮ ನಡೆಯಲಿದೆ.
ಕಮಿಟಿಯವರಲ್ಲಿ ನಮ್ಮ ಮೈಸೂರಿನ ಶಿಲ್ಪಿಗಳಾದ ಆರ್ ಅರುಣ್ ಯೋಗಿರಾಜರವರು ಸೆಲೆಕ್ಟ್ ಆಗಿ ಅವರು ಆ ವಿಗ್ರಹವನ್ನು ಕೆತ್ತಿದ್ದಾರೆ. ಅವರಿಗೆ ಇವತ್ತು ನಾವು ದೇಶಾದ್ಯಂತ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಇವತ್ತು ಪ್ರಧಾನಿ ಕಾರ್ಯಾಲಯದಿಂದ ಹಿಡಿದು ಸಣ್ಣ ಸಣ್ಣ ಸಂಘ ಸಂಸ್ಥೆಗಳಿಗೂ ಅವರಿಗೆ ಸನ್ಮಾನ ಸಮಾರಂಭ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ಜಿಲ್ಲಾ ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಮತ್ತು ಇಲ್ಲಿ ಕೃಷಿನಗರ
ಬೇಡ ಬೇಡ, ನಾನು ಹೇಳಿದೆ.
ಜಿಲ್ಲಾ ವಿಶ್ವಕರ್ಮ ಸಂಘ ಮತ್ತು ಕಾಳಿಕಾ ಪರಮೇಶ್ವರಿ ದೇವಸ್ಥಾನ ಸಮಿತಿ ಸಮಾರಂಭವನ್ನು ಅದ್ದೂರಿಯಾಗಿ ಹಮ್ಮಿಕೊಂಡಿರುತ್ತೇವೆ. ಈ ಸಮಾರಂಭಕ್ಕೆ ಜಿಲ್ಲೆಯ ಎಲ್ಲ ತಾಲೂಕುಗಳ ಸಂಘ ಸಂಸ್ಥೆಗಳು ಸಹ ಭಾಗವಹಿಸ್ತವೆ. ನಾವು ಗಾಂಧಿ ಬಜಾರ್ ಮೂಲಕ ನೆಹರು ರೋಡ್ನ ಹಾಸಿ ಶ್ರೀಯುತ ಅಂಬೇಡ್ಕರ್ ಭವನಕ್ಕೆ ಸಮಾವೇಶಗೊಂಡು ಅಲ್ಲಿ ನಾವು ಆಯೋಜನೆ ಮಾಡಬೇಕಂತ ತೀರ್ಮಾನ ಮಾಡಿದ್ದೇವೆ. ಅದ್ರ ಪ್ರಕಾರ ಸಮಾಜ ಬಾಂಧವರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಅದಕ್ಕೆ ಸಹಕಾರ ನೀಡಬೇಕಂತ ಸಮಾಜ ಬಾಂಧವರು ಸಹ ಕೇಳ್ಕೊಳ್ತೇವೆ. ಇವರು ಸಹ ಅವತ್ತಿನ ವೇದಿಕೆಗೆ ಇರ್ತಾರೆ ಅಂತ ಹೇಳ್ತಾ, ಇವತ್ತಿನ ಸಮಾಜದಲ್ಲಿ ಅವರು ಅಯ್ಯನೂರು ಯೋಗಿರಾಜ್ ಅವರು ಓದಿದ್ದು MBA ಅವ್ರಿಗೆ ಕೊಟ್ಕೊಟ್ಟಿದ್ದಾರೆ ಮಹಾರಾಜರ ಸಂಸ್ಥಾನದಲ್ಲಿ ಆಗಿನ ಕಾಲದಲ್ಲಿ. ಅವರ ಅಜ್ಜ ಅಜ್ಜು ಅವರ ಮುತ್ತಾಜಿಗಳ ಕಾಲದಿಂದ ರಾಜಮಂತನಲ್ಲಿ ಅವರು ಶಿಲ್ಪಿ ಕೆಲಸ ಮಾಡ್ತಂತ ಬಂದಿದ್ದಾರೆ ಅವರು. ಅದೇ ರೀತಿ ಇಟ್ಕೊಂಡು ಇವತ್ತು ಮನೆಯಲ್ಲಿ ಅಣ್ಣ ತಮ್ಮ ಚಿಕ್ಕಪ್ಪಗಳು ಎಲ್ಲ ಒಟ್ಟಾಗಿ ಸಹ ಜೀವನ ಮಾಡ್ತಾ ಇದ್ದಾರೆ.
ಕರೆದು ನಮ್ಮ ವಿಶ್ವಕರ್ಮ ಮಹಾಸಭಾ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದೇ ನಾನು shivamogga ನಗರದ ಎಲ್ಲ ಸಂಘ ಸಂಸ್ಥೆ ಸಮಾಜ ಬಾಂಧವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತಾವೆಲ್ಲರೂ ಬಂದು ಅವರನ್ನು ಅಭಿನಂದಿಸಬೇಕು. ಅದಕ್ಕೊಂದು ಅವಕಾಶವನ್ನು ನಾವು ಮಾಡಿಕೊಡ್ತಾ ಇದ್ದೇವೆ. ಸಭಾ ಕಾರ್ಯಕ್ರಮ ಜಾಸ್ತಿ ಇರೋದಿಲ್ಲ, ಯಾಕೆಂದರೆ ಇವತ್ತಿನ ಬೇರೆ ಬೇರೆ ನೀತಿ ಸಂಹಿತೆಯ ಕಾರಣದಿಂದ ಕೇವಲ ಸ್ವಾಮೀಜಿಗಳನ್ನು ವೇದಿಕೆಯಲ್ಲಿ ಕೂರಿಸಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ತಾವುಗಳು ಕೂಡ ಅತಿ ಹೆಚ್ಚು ಇದಕ್ಕೆ ಪ್ರಚಾರವನ್ನು ಮಾಡಿ shivamogga ಎಲ್ಲ ಸಂಘ ಸಮಿತಿಯವರು ಬಂದು.